ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮಾಲವ್ಯ ರಾಜಯೋಗ ಈ 5 ರಾಶಿಗಳ ಸಂಪತ್ತು ವೃದ್ಧಿ ಯಾವ ರಾಶಿಗೆ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಸಮಯದ ಅಭಾವ ಇರುವುದರಿಂದ ಆಚೆ ಈಚೆ ಆಗ್ಬೋದು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೆ ಉತ್ತರ ಕೊಡ್ತೇನೆ. ಆದರೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಮಾತ್ರ ನಮೂದಿಸಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಬರೆದುಕೊಳ್ಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರ ಜೊತೆ ನಾನು ಇರ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಮೇ ತಿಂಗಳಿನಲ್ಲಿ ವೃಷಭ ರಾಶಿಯಲ್ಲಿ ಮಾಲವ್ಯ ರಾಜಯೋಗ. ರಾಜಯೋಗಗಳು ಸಾಮಾನ್ಯವಾಗಿ ವ್ಯಕ್ತಿಗಳ ಏಳಿಗೆ ಉಂಟು ಮಾಡುವಂಥದ್ದು. ಅದೇ ಥರ ಈ ಮಾಲವ್ಯ ರಾಜಯೋಗ 5 ರಾಶಿಗಳ ಜೀವನ ಬದಲಿಸಲಿದೆ, ಅವರಿಗೆ ಸಂಪತ್ತು ಖುಷಿ ನೀಡಲಿದೆ. ಹಾಗೆಯೇ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 12 ತಿಂಗಳುಗಳ ನಂತರ ಶುಕ್ರ ತನ್ನ ರಾಶಿ ಆಗಿರುವಂಥ ವೃಷಭ ರಾಶಿಗೆ ಇದೇ ಮೇ 19ರಂದು ಕಾಲು ಇಡುವಂಥದ್ದು. ಇದರಿಂದಾಗಿ ಮಾಲವ್ಯ ರಾಜಯೋಗ ನಿರ್ಮಾಣವಾಗಲಿದೆ. ಇನ್ನು ವೃಷಭ ರಾಶಿಗೆ ಶುಕ್ರ ಕಾಲು ಇಡುವುದರಿಂದಾಗಿ ಗುರುವಿನ ಜೊತೆಗೆ ಸಂಯೋಗ, ಅಂದರೆ ಈಗಾಗಲೇ ಮೇಷದಿಂದ ವೃಷಭಕ್ಕೆ ಗುರುವಿನ ಆಗಮನ ಆಗಿದೆ. ವೃಷಭ ರಾಶಿಯಲ್ಲಿ ಇನ್ನು 1 ವರ್ಷಗಳ ಕಾಲ ಗುರು ಇರುವಂಥದ್ದು. ಅಲ್ಲಿಗೆ ತನ್ನ ರಾಶಿ ಅಧಿಪತಿಯಾದ ಶುಕ್ರ ಕೂಡ ಬರುವಂಥದ್ದು. ಇದರಿಂದ ವಿಶೇಷವಾಗಿ ಗಜಲಕ್ಷ್ಮಿ ರಾಜಯೋಗ ಕೂಡ ನಿರ್ಮಾಣವಾಗುವಂಥದ್ದು. ಇವೆರಡು ರಾಜಯೋಗಗಳು ಪರಿಣಾಮದಿಂದಾಗಿ ವೃಷಭ ರಾಶಿಯವರಿಗೆ ಸೇರಿದಂತೆ ಒಟ್ಟಾರೆಯಾಗಿ 5 ರಾಶಿಯವರಿಗೆ ಅದೃಷ್ಟದ ಪರಿಣಾಮ ಎನ್ನುವುದು ನಿರೀಕ್ಷೆಗಿಂತಲೂ ಹೆಚ್ಚಾಗಿ ಉತ್ತಮ ಫಲಗಳನ್ನು ತರುವಂಥದ್ದು. ಅವರು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ವಿಜಯವನ್ನು ಸಂಪಾದಿಸಲಿದ್ದಾರೆ. ಜೀವನ ಕೂಡ ಸಂಪೂರ್ಣ ಸುಲಭವಾಗಿ ಸುಲಲಿತವಾಗಿ ನಡೆಯಲಿದೆ. ಹಾಗೆಯೇ ಮೊದಲ ರಾಶಿ ಯಾವುದು ಅಂತ ನೋಡೋದಾದರೆ ಅದೇ ರಾಶಿ ವೃಷಭ ರಾಶಿಗೆ ಒಳ್ಳೆಯದಾಗುವಂಥದ್ದು. 12 ರಾಶಿಗೆ ಕೂಡ ಇರುವಂಥದ್ದು. ಯಾವುದೇ ಒಂದು ಗ್ರಹ ಸಂಚಾರ ಆಗಿರ್ಬೋದು ಅಥವಾ ಈ ಥರ ರಾಜಯೋಗ ಆಗಿರ್ಬೋದು ಅಥವಾ ಗುರುಗಳ ಗ್ರಹಗಳ ಸಂಯೋಗ ಆಗಿರ್ಬೋದು, ಅದು ಎಲ್ಲ ರಾಶಿಗೆ ಇರುವಂಥದ್ದು. ಆದರೆ ಕೆಲವು ರಾಶಿಗೆ ಸ್ವಲ್ಪ ಜಾಸ್ತಿ ಇರುವಂಥದ್ದು ಅದರ ಪ್ರಯೋಜನ. ಅದರಲ್ಲಿ ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮಾಲವ್ಯ ರಾಜಯೋಗ ಎನ್ನುವುದು ನಿಜಕ್ಕೂ ಕೂಡ ಸಾಕಷ್ಟು ಲಾಭದಾಯಕ. ಹಾಗೂ ಹಣದ ವಿಚಾರದ ಬಗ್ಗೆ ಮಾತನಾಡುವುದಾದರೆ ಕೈತುಂಬ ಹಣ ಸಂಪಾದನೆ ಮಾಡುವಂಥ ಅವಕಾಶ ವೃಷಭ ರಾಶಿಯವರು ಈ ಸಂದರ್ಭದಲ್ಲಿ ಪಡೆದುಕೊಳ್ಳುವಂಥದ್ದು. ಶುಕ್ರನ ಗೋಚಾರ ಎನ್ನುವುದು ವೃಷಭ ರಾಶಿಯವರ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಘಟನೆಗಳ ನಡೆಯುವುದಕ್ಕೆ ಕಾರಣವಾಗುತ್ತೆ ಎಂಬುದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುವಂಥದ್ದು. ಈ ವಿಶೇಷವಾದ ಪ್ರಭಾವದಿಂದಾಗಿ ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಲಿದ್ದಾರೆ. ಈ ಶುಕ್ರನ ಗೋಚಾರದಿಂದಾಗಿ ವೃಷಭ ರಾಶಿಯವರ ವ್ಯಾಪಾರದಲ್ಲಿ ಸಾಕಷ್ಟು ಹೆಚ್ಚಿನ ಲಾಭ ಆಗುವಂಥದ್ದು. ಹಾಗೆಯೇ ಸ್ವಲ್ಪ ಏನು ಉಳಿತಾಯ ಮಾಡುವಂಥ ಆ ಹಣವನ್ನು ಖುದ್ದಾಗಿ ನೀವು ಯಾವುದಾದ್ರೂ ಒಳ್ಳೆ ಕಡೆಯಲ್ಲಿ ಹೂಡಿಕೆ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಸಂದರ್ಭದಲ್ಲಿ ವೃಷಭ ರಾಶಿ ವಿಶೇಷವಾಗಿ ಹದಗೆಡುವಂಥ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆಯದು. ಆರೋಗ್ಯ ಸಮಸ್ಯೆಯಲ್ಲಿ ವಿಶೇಷವಾಗಿ ಸ್ವಲ್ಪ ಗಂಟಲಿನ ಸಮಸ್ಯೆ ವಿಚಾರದ ಕುರಿತು ಸಾಕಷ್ಟು ಏನು ಸ್ವಲ್ಪ ಗಮನವನ್ನು ಕೊಟ್ಟರೆ ಒಳ್ಳೆಯದು. ಬಿಟ್ಟರೆ ಬಾಕಿ ಎಲ್ಲ ವಿಷಯದಲ್ಲಿ ಕೂಡ ವೃಷಭ ರಾಶಿಗೆ ತುಂಬಾ ಒಳ್ಳೆಯದಿದೆ. ಹಾಗೆಯೇ ನೆಕ್ಸ್ಟ್ ಬರುವಂಥದ್ದು ಸಿಂಹರಾಶಿ. ಸಿಂಹರಾಶಿ ರಾಶಿಚಕ್ರದ 10ನೇ ಸ್ಥಾನದಲ್ಲಿ ಶುಕ್ರ ಈ ಸಂದರ್ಭದಲ್ಲಿ ಪ್ರವೇಶ ಮಾಡುವಂಥದ್ದು. ಇದು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಉತ್ತಮ ಪರಿಣಾಮಗಳನ್ನು ಹಾಗೆ ಘಟನೆಗಳು ನಡೆಯುವುದಕ್ಕೆ ಕಾರಣವಾಗುತ್ತೆ. ಉದಾಹರಣೆಗೆ ನೀವು ಒಂದೇ ಸ್ಥಾನದಲ್ಲಿ ಸಾಕಷ್ಟು ವರ್ಷಗಳಿಂದ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದರೂ ಕೂಡ ಯಾವುದೇ ಪ್ರಮೋಷನ್ ಬರ್ತಾ ಇಲ್ಲ ಅಂದರೆ ಇನ್ನು ಮುಂದೆ ಅದಕ್ಕಾಗಿ ಕಾಯಬೇಕಾಗಿಲ್ಲ. ಯಾಕೆಂದರೆ ಈ ಸಮಯದಲ್ಲಿ ನಿಮಗೆ ಖಂಡಿತವಾಗಿ ಬಹುದಿನಗಳಿಂದ ನೀವು ಕಾಯ್ತಿದ್ದ ಪ್ರಮೋಷನ್ ಅನ್ನು ಪಡೆದುಕೊಳ್ಳುವಂಥ ಸಂದರ್ಭ ಬರುವಂಥದ್ದು. ಹಾಗೆ ನಿಮ್ಮ ಕೆಲಸಕ್ಕೆ ತಕ್ಕಂಥ ಪ್ರತಿಫಲ ದೊರಕುವಂಥದ್ದು. ಕೆಲಸದಲ್ಲಿ ಪ್ರಮೋಷನ್ ಜೊತೆಗೆ ಸಂಬಳದಲ್ಲಿ ಹೆಚ್ಚಳು ಕೂಡ ಆಗಲಿದ್ದು, ಒಂದು ವೇಳೆ ಹೊಸದಾಗಿ ಏನಾದರೂ ವ್ಯಾಪಾರ ಪ್ರಾರಂಭ ಮಾಡಿದರೆ ಕೈ ತುಂಬ ಲಾಭ ಕೂಡ ಗಳಿಸುವುದು ಖಂಡಿತ. ಮದುವೆಯಾಗದೆ ಕುಳಿತುಕೊಂಡಿರುವಂಥ ಜನರಿಗೆ ಈ ಸಂದರ್ಭದಲ್ಲಿ ಕಂಕಣ ಭಾಗ್ಯ ಕೂಡಿ ಬರುವಂಥ ಒಂದು ಸಂದರ್ಭ. ಹಾಗೆಯೇ ಮದುವೆಯಾಗಿ ದಾಂಪತ್ಯ ಜೀವನದಲ್ಲಿ ಇರುವಂಥ ವ್ಯಕ್ತಿಗಳು ತಮ್ಮ ಉತ್ತಮವಾದ ದಾಂಪತ್ಯ ಜೀವನದ ಸುಖವನ್ನು ಅನುಭವಿಸಲಿದ್ದೀರಿ. ಜೀವನ ಸುಖ, ಶಾಂತಿ, ಸಮೃದ್ಧಿಯಿಂದ ಉತ್ತಮವಾಗಿ ಮುಂದುವರಿಯಲಿದೆ. ಇದು ಈ ಒಂದು ಕೆಲವು ಗ್ರಹಗಳ ಒಂದು ಸಂಚಾರ ಹಾಗೂ ಗ್ರಹಗಳ ಒಂದು ಏನು ಸಂಯೋಗದಿಂದ ಕೆಲವು ರಾಶಿಯವರಿಗೆ ಈ ಥರ ಆಗುವಂಥದ್ದು. ಹಾಗೆಯೇ ಕನ್ಯಾ ರಾಶಿಯವರಿಗೆ ಶುಕ್ರನ ಗೋಚಾರ ಫಲ ಎನ್ನುವುದು ಶುಭ ಪರಿಣಾಮ ರೂಪದಲ್ಲಿ ಕಾರ್ಯನಿರ್ವಹಿಸಲಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಕನ್ಯಾ ರಾಶಿಯವರು ಒಂದು ವೇಳೆ ಹೊಸ ಬಿಸ್ನೆಸ್ ಐಡಿಯಾವನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಯೋಚನೆ ಇದ್ದರೆ ಈ ಸಂದರ್ಭದಲ್ಲಿ ಆ ಪ್ರಯತ್ನವನ್ನು ಮಾಡಬಹುದು. ಏಕೆಂದರೆ ಕನ್ಯಾ ರಾಶಿಯವರ ಜೊತೆಗೆ ಅದೃಷ್ಟ ಎನ್ನುವುದು ಸಕಾರಾತ್ಮಕ ಕಾರ್ಯನಿರ್ವಹಿಸಲಿದೆ ಎನ್ನುವ ಕಾರಣಕ್ಕಾಗಿ ಯಾರೆಲ್ಲ ಈಗಾಗಲೇ ವ್ಯಾಪಾರ ಕ್ಷೇತ್ರದಲ್ಲಿ ಇದ್ದಾರೋ ಅವರೆಲ್ಲರೂ ಕೂಡ ಕೈ ತುಂಬ ಲಾಭ ಸಂಪಾದನೆ ಮಾಡಲಿದ್ದೀರಿ. ಮದುವೆಯಾಗದೆ ಉಳಿದುಕೊಂಡಿರುವಂಥ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಮದುವೆಗೆ ಜೋಡಿಯನ್ನು ಹುಡುಕಲು ಪ್ರಾರಂಭ ಮಾಡಿದರೆ ಖಂಡಿತವಾಗ್ಲೂ ಅದೃಷ್ಟ ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು. ಹಾಗೆಯೇ ನೀವು ದೈಹಿಕ ವ್ಯಾಯಾಮವನ್ನು ಪ್ರಾರಂಭಿಸುವುದರ ಅಂದರೆ ಈ ಒಂದು ಸಂದರ್ಭದಲ್ಲಿ ಆದಷ್ಟು ನೀವು ಫಿಟ್ ಆಗಿರೋಕ್ಕೆ ಒಂದು ಎಕ್ಸಸೈಸ್ ಮಾಡೋದು ಒಳ್ಳೆಯದು. ಮತ್ತು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಕೂಡ ನಿಮ್ಮನ್ನು ಕಾಡುವುದಿಲ್ಲ. ಹಾಗೆಯೇ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಒಡ ಹುಟ್ಟಿದ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ನಿಮ್ಮ ಸಂಬಂಧ ಈ ಸಮಯದಲ್ಲಿ ಉತ್ತಮವಾಗಿರುತ್ತೆ. ಆರ್ಥಿಕ ಪರಿಸ್ಥಿತಿ ವಿಚಾರದಲ್ಲಿ ಕೂಡ ನೀವು ಸಾಕಷ್ಟು ಪ್ರಾಬಲ್ಯತೆಯನ್ನು ಸಾಧಿಸಲಿದ್ದೀರಿ. ಸಾಕಷ್ಟು ಆದಾಯ ಮೂಲಗಳಿಂದ ಹಣದ ಹರಿವು ಬರಲಿದೆ. ಮತ್ತೊಂದು ಹೇಳ್ತೇನೆ, ಕನ್ಯಾ ರಾಶಿಯವರಿಗೆ ಸಂಪೂರ್ಣವಾದ ಗುರುಬಲ ಸ್ಟಾರ್ಟ್ ಆಗಿದೆ. ರಾಜಯೋಗ ಅಂತಲೇ ಹೇಳ್ಬೋದು, ಒಂದು ವರ್ಷಗಳ ಕಾಲ ಇರುವಂಥದ್ದು. ಹಾಗೆಯೇ ವೃಶ್ಚಿಕ ರಾಶಿ, ಮಾಲವ್ಯ ರಾಜಯೋಗ ಎನ್ನುವುದು ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಸುಖ ಹಾಗೂ ಐಷಾರಾಮಿತನವನ್ನು ಹೆಚ್ಚಿಸುವಂಥ ಪರಿಣಾಮ ಬೀರಲಿದೆ. ಇನ್ನು ವ್ಯಾಪಾರ ಮಾಡುತ್ತಿರುವಂಥ ವೃಶ್ಚಿಕ ರಾಶಿಯವರ ವ್ಯಾಪಾರದಲ್ಲಿ ಸಾಕಷ್ಟು ಚಿಕ್ಕ ಪುಟ್ಟ ಸಮಸ್ಯೆಗಳು ಆಗಾಗ ಕಂಡು ಬರಲಿವೆ. ಅದೇ ಸಮಯ ಕಳೆದಂತೆ ಸಮಯಕ್ಕೆ ತಕ್ಕನಾಗೆ ಎಲ್ಲ ಸಮಸ್ಯೆಗಳು ಒಂದೊಂದೇ ದೂರವಾಗಲಿಕ್ಕೆ ಶುರುವಾಗುತ್ತೆ. ಹೀಗಾಗಿ ವಿಚಾರಗಳ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯವಿಲ್ಲ. ಪ್ರತಿಯೊಂದು ಪ್ರತಿಕೂಲ ಪರಿಸ್ಥಿತಿ ಏನಿರುತ್ತೆ ಅದರಲ್ಲಿ ಕೂಡ ಅದರ ನಿಯಂತ್ರಣವನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ವೃಶ್ಚಿಕ ರಾಶಿಯವರು ಹೊಂದಿರ್ತಾರೆ. ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರು ಏನು ಅಗತ್ಯಕ್ಕೂ ಮೀರಿದ ಹೆಚ್ಚಿನ ಖರ್ಚನ್ನು ಮಾಡುವಂಥದ್ದು, ಆದರೆ ಸಮಾಧಾನ ಪಡುವಂಥ ಒಂದು ವಿಚಾರ ಅಂದರೆ ಅದಕ್ಕಿಂತ ದುಪ್ಪಟ್ಟಾಗಿ ಹೆಚ್ಚಿನ ಆದಾಯವನ್ನು ಸಂಪಾದನೆ ಕೂಡ ಮಾಡುವಂಥದ್ದು. ಹೀಗಾಗಿ ಖರ್ಚಿನ ಕುರಿತಂತೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯವಿಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಪ್ರೀತಿ ವಿಚಾರ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಇದು ಅತ್ಯಂತ ಸೂಕ್ಷ್ಮ ವಿಚಾರ ಆಗಿರುವ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ನಿಗಾ ವಹಿಸಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ ಎಂಬುದಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳುವಂಥದ್ದು. ಯಾವುದೇ ರೀತಿಯ ದುಡುಕಿನ ನಿರ್ಧಾರದಿಂದಾಗಿ ನೀವು ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಬಹುದಾಗಿದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿದರೆ ಅಗತ್ಯ ಅಂತ ಹೇಳ್ಬೋದು. ಹಾಗೆಯೇ ವೃಶ್ಚಿಕ ರಾಶಿಗೆ ಕೂಡ ಒಂದು ವರ್ಷಗಳ ಕಾಲ ಗುರು ಬಲ ಬಂದಿದೆ. ಆದರೆ ಅರ್ಧಮಾಷ್ಟಮ ಶನಿ ಪ್ರಭಾವ ಇದ್ದರೂ ಕೂಡ ಗುರುಬಲ ಇರುವಂಥದ್ದು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಅದು ಮಕರ ರಾಶಿ. ಮಕರ ರಾಶಿಗೆ ಹೇಗಿದೆ ಅಂತ ನೋಡೋದಾದರೆ ಆರ್ಥಿಕ ವಿಚಾರದಲ್ಲಿ ಮಾಲವ್ಯ ರಾಜಯೋಗ ಎನ್ನುವುದು ಮಕರ ರಾಶಿಯವರಿಗೆ ಅತ್ಯಂತ ಶುಭಕರ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಮಕರ ರಾಶಿಯವರು ಕೂಡ ಕೈ ತುಂಬ ಹಣ ಲಾಭ ಯಾವುದೇ ಅನುಮಾನವಿಲ್ಲದೆ ಸಂಪಾದನೆ ಮಾಡಬಹುದು. ಬಿಸ್ನೆಸ್ ಮಾಡುವವರಿಗೆ ಈ ಗೋಚರ ಫಲ ಸಾಕಷ್ಟು ಸಕಾರಾತ್ಮಕ ರೂಪದಲ್ಲಿ ಕಾಣಿಸಿಕೊಳ್ಳಲಿದೆ. ವ್ಯಾಪಾರದಲ್ಲಿ ಉನ್ನತಿಯನ್ನು ಸಾಧಿಸುವಂಥದ್ದು ಅಥವಾ ಆದಾಯ ಮಾತ್ರವಲ್ಲದೆ ಉಳಿತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಯೋಚಿಸಿ ಲಾಭ ಆಗುವ ರೀತಿಯಲ್ಲಿ ಮಾಡಿದ್ದೀರಿ. ಸಾಕಷ್ಟು ಸಮಯಗಳಿಂದ ಮಕರ ರಾಶಿಯವರು ಪ್ರೀತಿಸ್ತಾ ಇದ್ದರೆ ತಮ್ಮ ಜೀವನ ಸಂಗಾತಿಯನ್ನು ಮದುವೆಯಾಗುವ ಮೂಲಕ ಅಧಿಕೃತವಾಗಿ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವ ಚಾನ್ಸಸ್ ಜಾಸ್ತಿ ಇರುವಂಥದ್ದು. ಎಲ್ಲ ಒಳ್ಳೆ ಸುದ್ದಿಗಳ ನಡುವೆ ಮಕರ ರಾಶಿಯವರು ತಲೆಕೆಡಿಸಿಕೊಳ್ಬೇಕಾಗಿರೋ ಒಂದೇ ಒಂದು ವಿಚಾರ ಅಂದರೆ ಅದು ಆರೋಗ್ಯ. ಹೌದು, ಆರೋಗ್ಯ ಸಂಬಂಧಿತ ಕೆಲವೊಂದು ಸಮಸ್ಯೆಗಳು ಕಂಡು ಬರುವುದು. ಹೀಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸುವುದು ಒಳ್ಳೆಯದಲ್ಲ. ಸ್ವಲ್ಪ ಆರೋಗ್ಯದ ಬಗ್ಗೆ ಜಾಗೃತರಾಗಿ ಬಾಕಿ ಎಲ್ಲ ವಿಷಯಗಳಲ್ಲೂ ಕೂಡ ತುಂಬಾ ಒಳ್ಳೆಯದಿದೆ. 12 ರಾಶಿಗೂ ಕೂಡ ಪ್ರತಿಯೊಂದು ಗ್ರಹಗಳ ಸಂಚಾರ ಅಥವಾ ಸಂಯೋಗ ರಾಜಯೋಗ ಎಲ್ಲವೂ 12 ರಾಶಿಗಳ ಮೇಲೆ ಕೂಡ ಇರುವಂಥದ್ದು. ಆದರೆ ಕೆಲವು ರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಇರುವಂಥದ್ದು, ಉತ್ತಮ ಫಲಿತಾಂಶ ಇರುವಂಥದ್ದು. ಸಮಯ ಕೆಲವೊಂದು ರಾಶಿಗಳ ಸಮಯ ಕೆಲವೊಂದು ಗ್ರಹಗತಿಯಿಂದ ಈ ಸಮಯ ಸರಿ ಇಲ್ಲದಿದ್ದರೂ ಈ ಒಂದು ಕೆಲವು ಗ್ರಹ ಸಂಚಾರ ಅವರಿಗೆ ಒಳ್ಳೆಯ ಒಂದು ಸಮಯವನ್ನು ತರುವಂಥದ್ದು. ಧನ್ಯವಾದಗಳು.